ಬೊಮ್ಮನ ಪ್ರಳಯದಲ್ಲಿ ತನ್ನರಸಿಯೋಡಗೂಡಿ ಸುಮ್ಮನೆಯಾಗಿ ಮಲಗೀಪ ನಮ್ಮ ನಾರಾಯಣಗೂ ಈರಮ್ಮೆ ಗಡಿಗಡಿಗೂ ಜನ್ಮವೆಂಬುದು ಅವತಾರ ಶೋಭಾನೆ. ಹೀಗೆ ಲಕ್ಷ್ಮೀ ಶೋಭಾನ ಪದದ ಮೂರನೇ ಪದದ ಚಿಂತನೆಯನ್ನ ಯಥಾಮತಿ ಯಥಾಶಕ್ತಿ ಅನ್ನುವ ರೀತಿಯಲ್ಲಿ ಮಾಡ್ತಾ ಹೋಗೋಣ. ಹಿಂದಿನ ಪದದಲ್ಲಾಗಬೇಕಾದಾಗ ಪಾಲಸಾಗರದಿಂದ ಬಾಲೆ ಮಹಾಲಕ್ಷ್ಮಿ ಉದಿಸಿದಳು. ಪಾಲಸಾಗರವನ್ನು ಲೀಲೆಯಲ್ಲಿ ಕಡೆಯಲು ಬಾಲೆ ಮಹಾಲಕ್ಷ್ಮಿ ಉದಿಸಿದಳು. ಕ್ಷೀರ ಸಮುದ್ರದಿಂದ ಕ್ಷೀರ ಸಮುದ್ರವನ್ನು ಕಡೆದಾಗ ಆ ಕ್ಷೀರ ಸಮುದ್ರದ ಮೂಲಕವಾಗಿ ಮಹಾಲಕ್ಷ್ಮಿ ಪ್ರಾದುರ್ಭಾವವನ್ನು ಹೊಂದಿದಳು, ಅಂದ್ರೆ ಅವತಾರ ಮಾಡಿದ್ಲು ಅಂತ ಹಿಂದಿನ ಪದದಲ್ಲಿ ವಾದಿರಾಜ ಸಾರ್ವಭೌಮರು ತಿಳಿಸಿಕೊಟ್ರು. ಇಲ್ಲಿ ಬರುವ ಪ್ರಶ್ನೆ ಏನು? ಇದಕ್ಕೂ ಮುಂಚೆ ಲಕ್ಷ್ಮೀದೇವಿ ಹುಟ್ಟೇ ಇರ್ಲಿಲ್ವಾ? ಈಗ ತಾನೇ ಅವತಾರ ಮಾಡ್ತಾ ಇದ್ದಾಳ ಹಾಗಾದ್ರೆ ಅಲ್ವಾ? ಲಕ್ಷ್ಮೀದೇವಿ ಈಗ ಅವತಾರ ಮಾಡಿದ್ಲು, ಕ್ಷೀರ ಕ್ಷೀರ ಸಮುದ್ರದಿಂದ ಬರ್ತಾ ಇದ್ದಾಳೆ, ಎದ್ದು ಬರ್ತಾ ಇದ್ದಾಳೆ ಅಂದ್ರೆ ಇದಕ್ಕೂ ಮುಂಚೆ ಇರ್ಲಿಲ್ವಾ ಅನ್ನೋ ಪ್ರಶ್ನೆಗೆ ಬೊಮ್ಮನ ಪ್ರಳಯದಲ್ಲಿ ತನ್ನರಸಿಯೊಡಗೂಡಿ ಸುಮ್ಮನೆಯಾಗಿ ಮಲಗಿಪ್ಪ ನಮ್ಮ ನಾರಾಯಣಗೂ ಈ ರಮ್ಮೆ ಗಡಿಗಡಿಗೂ ಜನ್ಮವೆಂಬುದು ಅವತಾರ. ಇಲ್ಲಿ ಉತ್ತರವನ್ನು ಕೊಡ್ತಾ ಇದ್ದಾರೆ. ಈ ಪದ್ಯಗಳನ್ನೆಲ್ಲ ನಾವು ಪಾರಾಯಣ ಮಾಡಬೇಕಾದಾಗ ಈ ಅರ್ಥಗಳ ಅನುಸಂಧಾನವನ್ನ ಮಾಡಿಕೊಂಡು ಮಾಡೋದು ತುಂಬಾ ಉತ್ತಮ. ಭಗವಂತನಿಗಾಗ್ಲಿ ಲಕ್ಷ್ಮೀದೇವಿಗಾಗ್ಲಿ ಅವರಿಗೆ ಜನ್ಮವೂ ಇಲ್ಲ, ಅವರಿಗೆ ನಾಶವೂ ಇಲ್ಲ, ಅವರಿಗೆ ಹುಟ್ಟೂ ಇಲ್ಲ, ಅವರಿಗೆ ಸಾವೂ ಇಲ್ಲ. ಹಾಗಾದ್ರೆ ಅನೇಕ ಅವತಾರಗಳಲ್ಲಿ ಭಗವಂತ ತಾನು ರಾಮನಾಗಿ ಹುಟ್ಟುತ್ತಾ ಇದ್ದಾನೆ, ಕೃಷ್ಣನಾಗಿ ಹುಟ್ಟುತ್ತಾ ಇದ್ದಾನೆ, ಲಕ್ಷ್ಮೀ ಲಕ್ಷ್ಮೀದೇವಿ ತಾನು ರುಕ್ಮಿಣಿಯಾಗಿ, ಸೀತೆಯಾಗಿ ಇನ್ನು ಅನೇಕ ಅವತಾರಗಳನ್ನು ತಾಳು ತಾನು ತಾಳ್ತಾ ಇದ್ದಾಳಲ್ಲ, ಹಾಗಾದ್ರೆ ಅದೆಲ್ಲ ಏನು? ಅದು ಹುಟ್ಟಲ್ವಾ ಅಂದ್ರೆ ಜನ್ಮವೆಂಬುದು ಅವತಾರ. ಭಗವಂತನಿಗಾಗ್ಲಿ ಲಕ್ಷ್ಮೀದೇವಿಗಾಗ್ಲಿ ಅವರು ತಾಳುವಂಥದ್ದು ಅದೆಲ್ಲವೂ ಅವತಾರ ಆಗಿರುತ್ತೆ, ಸ್ವ ಇಚ್ಛೆಯಿಂದ ಮಾಡುವಂತ ಅವತಾರಗಳು. ಭಗವಂತ ನಾವು ಆ ಗೀತೆಯಲ್ಲಿ ಸಾಕ್ಷಾತ್ತಾಗಿ ಅರ್ಜುನನಿಗೆ, ಅಂದ್ರೆ ಮಹಾಭಾರತದಲ್ಲಿ ಬರ್ತಕ್ಕಂಥ ವಿಚಾರ, ಅರ್ಜುನನಿಗೆ ಅನೇಕ ವಿಚಾರಗಳನ್ನ ಹೇಳ್ತಾ, ಬಹೂನಿ ಮೇ ವ್ಯತೀತಾನಿ ಜನ್ಮಾನಿ ತವ ಚಾರ್ಜುನ ತಾನ್ಯಹಂ ವೇದ ಸರ್ವಾಣಿ ನತ್ವಂ ವೇತ್ಥ ಪರಂತಪ. ಪರಂತಪ, ತಪಸ್ಸಿನಲ್ಲಿ ಅತ್ಯಂತ ಶ್ರೇಷ್ಠನಾಗಿರ್ತಕ್ಕಂಥವನೇ, ಮಹಾದೀಕ್ಷೆಯನ್ನ ಹೊಂದಿರತಕ್ಕಂಥ ಅರ್ಜುನನೇ, ನಿನಗೂ ಅನೇಕ ಜನ್ಮಗಳಾಗಿ ಹೋಗಿದೆ, ನನಗೂ ಅನೇಕ ಜನ್ಮಗಳಾಗಿ ಹೋಗಿದೆ, ಆದರೆ ನಿನಗೆ ಅದರ ಅರಿವಿಲ್ಲ, ಆದರೆ ನನಗೆ ಪ್ರತಿಯೊಂದು ಗೊತ್ತು ಅಂತ. ಇದಕ್ಕೆ ಮುಂಚೆ ನೀನು ಕೂಡ ಅನೇಕ ಬಾರಿ ಹುಟ್ಟಿದ್ದಿ, ನಾನು ಹುಟ್ಟಿದ್ದೀನಿ. ಕೇವಲ ನಿನ್ನದ್ದು ಹುಟ್ಟು, ನನ್ನದು ಅವತಾರ. ಯಾವ್ಯಾವ ಜನ್ಮಗಳಲ್ಲಿ ಯಾವ್ಯಾವ ರೀತಿ ಹುಟ್ಟಿದ್ದಿ ಅನ್ನೋದು ನಿನಗೆ ಗೊತ್ತಿಲ್ಲ, ಆದರೆ ಇದಕ್ಕೂ ಮುಂಚೆಯೂ ನಾನಿದ್ದೆ, ಅದಕ್ಕೂ ಮುಂಚೆಯೂ ನಾನಿದ್ದೆ. ಕೃಷ್ಣಾವತಾರಕ್ಕಿಂತ ಮುಂಚೆ ರಾಮಾವತಾರ, ಕೇವಲ ರಾಮಾವತಾರಕ್ಕಿಂತ ಮುಂಚೆ ಅಂದ್ರೆ ಕೇವಲ ರಾಮನಾಗಿ ಮಾತ್ರ ಡೈರೆಕ್ಟ್ ಆಗಿ ಅವತಾರ ಮಾಡಿದ್ದ, ಅದಕ್ಕೂ ಮುಂಚೆ ಭಗವಂತ ಇರಲಿಲ್ವಾ ಅಂದ್ರೆ ಇಲ್ಲ, ಅದಕ್ಕೂ ಮುಂಚೆ ಇನ್ನೊಂದು ಅವತಾರವನ್ನು ತಾಳಿದ್ದ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಯಾವಾಗ ಯಾವಾಗ ಭಗವಂತ ಧರ್ಮ ಕಷ್ಟದಲ್ಲಿದೆಯೋ, ಧರ್ಮಕ್ಕೆ ತೊಂದರೆ ಇದೆಯೋ, ಸಜ್ಜನರಿಗೆ ತೊಂದರೆಗಳು ಮೇಲೆ ಮೇಲೆ ಎಲ್ಲಿ ಬಂದು ಒದಗುತ್ತಾ ಇದೆಯೋ ಅಂತಹ ಸಂದರ್ಭದಲ್ಲಿ ಭಗವಂತ ತಾನೇ ಸಜ್ಜನರ ರಕ್ಷಣೆಗೋಸ್ಕರ ಬರ್ತಾನೆ. ಸಜ್ಜನರೆಲ್ಲ ಭಗವಂತ ನಿನ್ನನ್ನು ನೋಡಬೇಕು ಅಂತ ಪ್ರಾರ್ಥನೆ ಮಾಡಿದಾಗ ಭಗವಂತ ಸ್ವತಃ ತಾನು ಅವತಾರ ಮಾಡ್ತಾನಂತೆ. ಧರ್ಮ ಸಂಸ್ಥಾಪನಾರ್ಥಾಯ, ಧರ್ಮದ ರಕ್ಷಣೆಗೋಸ್ಕರ, ಧರ್ಮದ ಸ್ಥಾಪನೆಗೋಸ್ಕರ ಭಗವಂತ ನಾನೇ ಬರ್ತೀನಿ ಅಂತ ಹೇಳಿದ್ದಾನೆ. ಹಾಗಾಗಿ ಭಗವಂತ ತಾನು ಅನೇಕ ಅವತಾರಗಳನ್ನ ತಾಳ್ತಾ ಇರ್ತಾನೆ. ಅದು ಅವನ ಇಚ್ಛೆ. ನಮಗಾಗಬೇಕಾದಾಗ ಈ ಒಂದು ಜನ್ಮವನ್ನ ಹೇಗಾದ್ರೂ ಮಾಡಿ ಮುಗಿಸಿ ಬಿಡೋಣ ಅಂತ ನಾವು ಬಯಸ್ತಾ ಇರ್ತೇವೆ. ಭಗವಂತ ನಮ್ಮನ್ನ ಹುಟ್ಟಿಸಿದ್ದಾನಂದ್ರೆ ಏನೋ ಒಂದು ಕಾರಣ ಇದೆ, ಯಾವುದೋ ಕಾರಣಕ್ಕೋಸ್ಕರ ನಾವೆಲ್ಲ ಬಂದಿರ್ತೀವಿ. ಆದ್ರೆ ಅದನ್ನೆಲ್ಲ ಮರೆತು ನಾವು ಈ ಲೋಕದಲ್ಲಿ ಬೇರೆ ಇನ್ನೇನೋ ಹುಡುಕ್ತಾ ನಮ್ಮ ಜನ್ಮವನ್ನ, ಈ ಮನುಜ ಧರ್ಮವನ್ನ ವ್ಯರ್ಥವಾಗಿ ಕಳೀತಾ ಇರ್ತೀವಿ. ಭಗವಂತ ಹುಟ್ಟಿಸಿದ್ದಾನಂದ್ರೆ ಸುಮ್ಮನೆ ಹಾಗೆ ನೀವು ಉಣ್ಕೊಂಡು ತಿನ್ಕೊಂಡು ಕಾಲಹರಣ ಮಾಡಿಕೊಂಡು ಜೀವನವನ್ನು ಹಾಗೆ ನಾಶ ಮಾಡ್ಕೊಳ್ಳಿ ಅಂತ ಭಗವಂತ ನಮ್ಮನ್ನು ಸೃಷ್ಟಿ ಮಾಡಿದ್ದಲ್ಲ. ಇನ್ನೇನೋ ಕಾರಣ ಇದೆ, ನಮ್ಮ ಮೂಲಕ ಇನ್ನೇನೋ ಸಾಧನೆ ಆಗಬೇಕು, ನಾಲ್ಕು ಜನರಿಗೆ ಏನೋ ಉಪಕಾರ ಆಗಬೇಕು, ಇನ್ಸ್ಪೈರ್ ಮಾಡುವಂತ ವ್ಯಕ್ತಿಗಳು ನಾವಾಗಬೇಕು. ಆದ್ರೆ ಅದನ್ನೆಲ್ಲ ಮರೆತು ನಾವು ಇನ್ಯಾವುದನ್ನು ಹುಡುಕ್ತಾ ಹೊರಟಿರ್ತೀವಿ. ಭಗವಂತ ನಮ್ಮ ನಮ್ಮ ಪುಣ್ಯಗಳು, ನಮ್ಮ ನಮ್ಮ ಪಾಪಗಳು ಅದರ ಅನುಗುಣವಾಗಿ ನಮ್ಮನ್ನ ಸೃಷ್ಟಿ ಮಾಡಿರ್ತಾನೆ. ಆದರೆ ಭಗವಂತ ತಾನು ಹುಟ್ಟಬೇಕಾದಾಗ ಅವನಿಗೆ ಪುಣ್ಯ ಪಾಪಗಳಿದೆಯಾ? ಅದರ ಮೂಲಕ ಅವನು ಜನ್ಮವನ್ನು ತಾಳ್ತಾನ ಅಂದ್ರೆ ಇಲ್ಲ. ಅವನಿಗೆ ಇಚ್ಛೆ ಆಯಿತು ಅಂದ್ರೆ ಅವತಾರ ಮಾಡ್ತಾನೆ. ಅವನಿಗೆ ಹುಟ್ಟಬೇಕು ಅಂತ ಅನಿಸಿದ್ರೆ ಪುನಃ ನೋಡಿ, ಅವನದ್ದು ಹುಟ್ಟಲ್ಲ, ಅವನದ್ದು ಅವತಾರ. ಯಾವ ರೂಪದಲ್ಲಿ ಬರಬೇಕು? ಕ್ಷತ್ರಿಯನಾಗಿ ಬರಬೇಕಾ, ಬ್ರಾಹ್ಮಣನಾಗಿ ಬರಬೇಕಾ, ಅಥವಾ ಇನ್ಯಾವ ರೀತಿಯಲ್ಲಿ ಬರಬೇಕು ಭಗವಂತ, ಅದು ಅವನ ಇಚ್ಛೆ. ಯಾವ ಕುಟುಂಬದಲ್ಲಿ ಹುಟ್ಟಬೇಕು ಅದೆಲ್ಲ ಅವನ ಇಚ್ಛೆ ಆಗಿರುತ್ತೆ. ಹೀಗೆ ಬರಬೇಕು, ಹಾಗೆ ಬರಬೇಕು, ಅದೆಲ್ಲ ಅವನ ನಿರ್ಣಯವೇ ಹೊರತು ಇನ್ನೊಬ್ಬರು ಅದನ್ನ ಡಿಸೈಡ್ ಮಾಡಬೇಕು ಅನ್ನುವಂಥದ್ದು ಬರೋದೇ ಇಲ್ಲ. ಆದರೆ ನಾವು ಯಾವ ರೀತಿ ಬರಬೇಕು ಅನ್ನೋದು ಅದು ಭಗವಂತನ ಇಚ್ಛೆ ಆಗಿರುತ್ತೆ. ಇವತ್ತು ನಾವು ಯಾವುದೋ ಒಂದು ಕುಲದಲ್ಲಿ ಹುಟ್ಟಿದ್ದೀವಿ, ಶ್ರೀಮಂತರಾಗಿಯೋ ಬಡವರಾಗಿಯೋ ಯಾವುದೋ ರೀತಿಯಲ್ಲಿ ನಾವು ಹುಟ್ಟಿದ್ದೀವಿ. ಅದನ್ನು ಸಾರ್ಥಕಪಡಿಸಿಕೊಳ್ಳದೆ ಹೋದರೆ ಬರೋ ಜನ್ಮದಲ್ಲಿ ಇನ್ಯಾವುದೋ ಇನ್ಯಾವುದೋ ರೀತಿಯಲ್ಲಿ ಹುಟ್ಟುತ್ತೀವಿ. ಸರಿಯಾದ ರೀತಿಯಲ್ಲಿ ಜನ್ಮವನ್ನ ಉಪಯೋಗಿಸಿಕೊಂಡ್ರೆ ಒಳ್ಳೆ ಶರೀರ ಬರೋ ಜನ್ಮದಲ್ಲಿ. ಈ ಜನ್ಮದಲ್ಲೂ ನಾವು ಇದೇ ರೀತಿ ಕಾಲಹರಣ ಮಾಡಿಕೊಂಡು ಸಮಯ ಸಮಯವನ್ನ ವ್ಯರ್ಥ ಮಾಡಿ ಹಾಗೆ ನಾವು ಕಾಲವನ್ನು ಕಳೆದು ಹಾಗೆಯೇ ಮುಂದುವರಿತೀವಿ ಅಂತಾದ್ರೆ ಬರೋ ಜನ್ಮದಲ್ಲಿ ನಮ್ಮನ್ನ ಭಗವಂತ ಇನ್ನೂ ಕೆಳಗಿಳಿಸ್ತಾನೆ. ಆಲ್ರೆಡಿ ಕೆಳಗಿದ್ದೀವಿ, ಇನ್ನೂ ಕೆಳಗಡೆ ಇಳಿತೀವಿ. ಹೀಗೆ ಲಕ್ಷ್ಮೀದೇವಿ ಸಮುದ್ರದಿಂದ ಬಂದ್ಲು. ಕ್ಷೀರಸಾಗರ, ಆ ಸಮುದ್ರ ಮಥನ ನಡೆದಾಗ ಕ್ಷೀರ ಸಮುದ್ರದಿಂದ ಲಕ್ಷ್ಮೀದೇವಿ ಬಂದ್ಲು ಅಂತ ವಿಚಾರ ಬಂತು. ಭಗವಂತನಿಗಾಗ್ಲಿ ಲಕ್ಷ್ಮೀದೇವಿಗಾಗ್ಲಿ ನಾವು ತಿಳ್ಕೊಳ್ಬೇಕಾಗಿದ್ದೇನು, ವಾದಿರಾಜರು ತಿಳಿಸ್ತಾ ಇರ್ತಕ್ಕಂಥದ್ದೇನು, ಅವರಿಗೆ ಎಂದೆಂದಿಗೂ ವಿನಾಶ ಇಲ್ಲ. ಲಕ್ಷ್ಮೀ ಶೋಭಾನೆ ಈ ಪಾರಾಯಣವನ್ನು ಮಾಡುವಾಗ ನಮಗೆ ಅನೇಕ ಪ್ರಶ್ನೆಗಳು ಬರುತ್ತೆ. ಅದಕ್ಕೆಲ್ಲ ವಾದಿರಾಜರು ಕ್ರಮವಾಗಿ ಕ್ರಮವಾಗಿ ಉತ್ತರವನ್ನ ಕೊಡ್ತಾ ಹೋಗಿದ್ದಾರೆ. ಸಮುದ್ರದಿಂದಲೂ ಸಮುದ್ರದಿಂದ ಬಂದ್ಲು ಅಂದ ಮಾತ್ರಕ್ಕೆ ಅವಳು ಆಗ ತಾನೇ ಹುಟ್ಟಿದ್ಲು ಅಂತ ಯಾರೂ ಚಿಂತನೆ ಮಾಡಿ ಯಾರೂ ಚಿಂತನೆ ಮಾಡಬಾರ್ದು. ದೇವತೆಗಳ ಕೋರಿಕೆಗೋಸ್ಕರ ಇಂದ್ರಾದಿ ಬ್ರಹ್ಮಾದಿ ದೇವತೆಗಳೆಲ್ಲ ಪ್ರಾರ್ಥನೆ ಮಾಡಿದ್ದಾರೆ. ಆ ಲಕ್ಷ್ಮೀನಾರಾಯಣರನ್ನ ನೋಡಬೇಕು, ಅವರ ವಿವಾಹವನ್ನ ನೋಡಬೇಕು, ಲಕ್ಷ್ಮೀದೇವಿ ಅವತಾರ ಆಗಬೇಕು, ಭಗವಂತ ಬಂದು ಆ ಲಕ್ಷ್ಮೀದೇವಿಯನ್ನ ವರಿಸಬೇಕು ಅನ್ನೋದು ದೇವಾನುದೇವತೆಗಳ ಇಚ್ಛೆಯಾಗಿದೆ. ಹಾಗಾಗಿ ಆ ಇಚ್ಛೆಯ ಮೇರೆಗೆ ಲಕ್ಷ್ಮೀನಾರಾಯಣರು ಪುನಃ ಅವತಾರವನ್ನ ತಾಳ್ತಾ ಇದ್ದಾರೆ, ತಾಳ್ತಾನೇ ಇರ್ತಾರೆ. ಅವರ ಅವತಾರ ಇವತ್ತು ಮುಗಿದು ಹೋಗುತ್ತೆ ಅಂತಲ್ಲ, ಇನ್ನೂ ಅನೇಕ ಅವತಾರಗಳಾಗ್ತವೆ. ನೋಡಿ, ಕಲ್ಪ ಪ್ರಳಯ ಅಂತ ಆಗುತ್ತೆ. ಬ್ರಹ್ಮ ಪ್ರಳಯ, ಕಲ್ಪ ಪ್ರಳಯ. ಕಲ್ಪ ಪ್ರಳಯದಲ್ಲಿ ಎಲ್ಲವೂ ನಾಶವಾಗುತ್ತೆ, ಕೆಲವರು ಇರ್ತಾರೆ. ಬ್ರಹ್ಮ ಪ್ರಳಯದಲ್ಲಿ ಯಾರೂ ಇರೋದಿಲ್ಲ. ಲಕ್ಷ್ಮೀದೇವಿ ಭಗವಂತನನ್ನ ಬಿಟ್ಟರೆ ಬೇರೆ ಯಾರೂ ಇರೋದಿಲ್ಲ. ನಾವೆಲ್ಲ ಸಾಮಾನ್ಯವಾಗಿ ಜಗತ್ ಪ್ರಳಯ ಜಗತ್ ಪ್ರಳಯ ಅಂತ ಕರಿ ಕರೀತಾ ಇರ್ತೀವಿ. ಆದರೆ ನಿಜವಾದ ಜಗತ್ ಪ್ರಳಯ ಯಾವುದು ಅಂದ್ರೆ ಬ್ರಹ್ಮ ಪ್ರಳಯ. ಅಲ್ಲಿ ಯಾರೂ ಇರೋದಿಲ್ಲ ಅಂತ, ಕೇವಲ ಲಕ್ಷ್ಮೀನಾರಾಯಣರು ಮಾತ್ರ ಇರ್ತಾರೆ.
ಬ್ರಹ್ಮನ ಪ್ರಳಯದಲ್ಲಿ ಅಂದ್ರೆ ಬ್ರಹ್ಮ ಪ್ರಳಯ ಅಂತ ಅರ್ಥ. ಬ್ರಹ್ಮನ ಪ್ರಳಯದಲ್ಲಿ ತನ್ನರಸಿಯೊಳಗೂಡಿ, ತನ್ನರಸಿ ಅಂದ್ರೆ ಸಾಕ್ಷಾತ್ ಲಕ್ಷ್ಮೀದೇವಿಯ ಜೊತೆಯಲ್ಲಿ ಭಗವಂತ ಸುಮ್ಮನೆಯಾಗಿ ಮಲಗಿಪ್ಪ. ಸುಮ್ಮನೆಯಾಗಿ ಅಂದ್ರೆ ಬಾಲ ಶಿಶುವಿನ ರೂಪವನ್ನು ತಾಳಿಕೊಂಡು ಪ್ರಳಯ ಕಾಲದಲ್ಲಿ ಆಲದಲೆಯ ಮೇಲೆ ಮಲಗಿದಾಗ, ಆಲದೆಯ ಕೇವಲ ಅಲ್ಲಿ ಆಲದೆಲೆ ಮಾತ್ರ ಇರುತ್ತಂತೆ. ಆ ಆಲ ಆಲದ ಎಲೆ ಅಂದ್ರೆ ಸಾಕ್ಷಾತ್ ಅದೆಲ್ಲ ಲಕ್ಷ್ಮಿಯ ಸ್ವರೂಪವೇ ಹೊರತು ಬೇರೆ ಇನ್ನೇನೂ ಅಲ್ಲ. ಅಲ್ಲಿರ್ತಕ್ಕಂಥ ನೀರು ಅಂದ್ರೆ ಪ್ರಳಯ ಕಾಲದ ನೀರಾಗ್ಲಿ, ಅಲ್ಲಿರ್ತಕ್ಕಂಥ ಎಲೆಯಾಗ್ಲಿ, ಅಲ್ಲಿರ್ತಕ್ಕಂಥ ಕತ್ತಲೆ, ದಟ್ಟವಾದ ಕತ್ತಲೆ ವ್ಯಾಪಿಸಿಕೊಂಡಿದೆ. ಅಲ್ಲೆಲ್ಲ ಇರ್ತಕ್ಕಂಥದ್ದು ಯಾರು ಅಂದ್ರೆ ಶ್ರೀ ಭೂ ಸಮೇತಳಾಗಿ ದುರ್ಗಾದೇವಿ ಇದ್ದಾಳೆ. ಅಲ್ಲಿರುವಂತ ನೀರು, ಅಲ್ಲಿರುವಂತ ಎಲೆ, ಅಲ್ಲಿರುವಂತ ಕತ್ತಲೆ, ಅಲ್ಲಿ ಎಲ್ಲ ತುಂಬಿಕೊಂಡಿರ್ತಕ್ಕಂಥದ್ದು ಲಕ್ಷ್ಮೀದೇವಿ. ಆ ಲಕ್ಷ್ಮೀದೇವಿಯ ಮೇಲೆ ಭಗವಂತ ಮಲಗಿದ್ದಾನೆ ಅಂತ ಅರ್ಥ. ಅಲ್ಲಿ ಆಲದಲೆಯ ಮೇಲೆ ಮಲಗಿದ್ದಾನೆ ಅಂದ್ರೆ ಸಾಕ್ಷಾತ್ ಲಕ್ಷ್ಮೀದೇವಿಯ ತೊಡೆಯ ಮೇಲೆ ಭಗವಂತ ಮಲಗಿದ್ದಾನೆ ಅಂತ ಅನುಸಂಧಾನ ಮಾಡ್ಕೊಳ್ಬೇಕು. ಸುಮ್ಮನೆಯಾಗಿ ಮಲಗಿಪ್ಪ ತನ್ನರಸಿಯೊಡಗೂಡಿ. ತನ್ನರಸಿ ಅಂದ್ರೆ ಆ ನಾರಾಯಣನ ಅರಸಿ ಲಕ್ಷ್ಮೀದೇವಿ. ಆ ನಾರಾಯಣನ ಅರಸಿಯಾಗಿರ್ತಕ್ಕಂಥ ಲಕ್ಷ್ಮೀದೇವಿಯ ಜೊತೆಯಲ್ಲಿ ತ ಭಗವಂತ ತಾನು ವಿಶ್ರಾಂತಿಯನ್ನ ಮಾಡ್ತಾ ಇದ್ದಾನೆ. ಅವನಿಗೆ ವಿಶ್ರಾಂತಿಯ ಅಗತ್ಯ ಇದೆಯಾ? ಸುಂದರಕಾಂಡದಲ್ಲಿ ಕೇಳಿದ್ದೇವೆ, ಮುಖ್ಯ ಪ್ರಾಣದೇವರಿಗೇನೆ ವಿಶ್ರಾಂತಿಯ ಅಗತ್ಯ ಇಲ್ಲ ಅಂತ ಮೈನಾಕ ರಿಕ್ವೆಸ್ಟ್ ಮಾಡ್ಕೊಳ್ಳುತ್ತಂತೆ, ಪ್ರಾರ್ಥನೆ ಮಾಡುತ್ತೆ, ಮುಖ್ಯ ಪ್ರಾಣ ನನ್ನಲ್ಲಿ ಬಂದು ವಿಶ್ರಾಂತಿ ಮಾಡು ಅಂತ. ತುಂಬಾ ಸುಸ್ತಾಗಿರುತ್ತೆ ನಿನಗೆ, ಸೀತೆಯನ್ನು ಹುಡುಕ್ಲಿಕ್ಕೆ ಹೋಗಬೇಕು, ಆಕಾಶದಲ್ಲೇ ಹಾರ್ತಾ ಇದ್ದಿ ನೀನು, ಸದಾ ಎಲ್ಲರ ದೇಹದಲ್ಲಿದ್ದುಕೊಂಡು ಎಲ್ಲರನ್ನೂ ಕೂಡ ಉಸಿರಾಡಿಸ್ತಾ ಇರ್ತಕ್ಕಂಥ, ಎಲ್ಲರ ಜೀವಕ್ಕೂ ಜೀವನಾಗಿರ್ತಕ್ಕಂಥ, ಜೀವೋತ್ತಮನಾಗಿರ್ತಕ್ಕಂಥ ಮುಖ್ಯ ಪ್ರಾಣದೇವರಿಗೆ ವಿಶ್ರಾಂತಿಯ ಅಗತ್ಯ ಇದೆಯಾ? ಮುಖ್ಯ ಪ್ರಾಣದೇವರು ರೆಸ್ಟ್ ಮಾಡಿದ್ರು ಅಂದ್ರೆ ಇಡೀ ಜಗತ್ತೇ ನಾಶವಾಗಿ ಹೋಗುತ್ತೆ ಅಂತ ಅರ್ಥ ಅಲ್ಲಿ. ಅಂದ್ರೆ ಯಾರು ಕೂಡ ಉಸಿರಾಡ್ಲಿಕ್ಕೆ ಸಾಧ್ಯವೇ ಆಗೋದಿಲ್ಲ ಮುಖ್ಯ ಪ್ರಾಣದೇವರು ವಿಶ್ರಾಂತಿ ಮಾಡಿದ್ರೆ. ಮುಖ್ಯ ಪ್ರಾಣದೇವರು ಹೇಳ್ತಾರಂತ, ನನಗೆ ವಿಶ್ರಾಂತಿ ಅಗತ್ಯವಿಲ್ಲಪ್ಪ ಅಂತ ಹೇಳಿ ಆ ಮೈನಾಕವನ್ನ ಆಲಂಗನೆ ಮಾಡಿ ಹೊರಟರು ಅಂತ ಸುಂದರಕಾಂಡದ ಚಿಂತನೆಯಲ್ಲಿ ಕೇಳಿದ್ದೇವೆ. ಅಂತ ಮುಖ್ಯ ಪ್ರಾಣದೇವರಿಗೇನೆ ಯಾವ ವಿಶ್ರಾಂತಿ ಬೇಕಿಲ್ಲ ಅಂದಾಗ ಭಗವಂತನಿಗೆ ಯಾಕೆ ವಿಶ್ರಾಂತಿ ಬೇಕು? ಭಗವಂತನಿಗೆ ನಿಜವಾಗಿಯೂ ವಿಶ್ರಾಂತಿಯ ಅಗತ್ಯ ಇದೆಯಾ? ಹಾಗಾದ್ರೆ ಭಗವಂತ ಯಾಕೆ ಮಲಗಿದ? ಆಲದಲೆಯ ಮೇಲೆ ಭಗವಂತ ಮಲಗಿದ ಆಚಾರ್ಯ ಅಂತ ನೀವು ಹೇಳ್ತಾ ಇದ್ದೀರಿ, ಹಾಗಾದ್ರೆ ಮಲಗಿದ್ಯಾಕೆ ಆಚಾರ್ಯ? ಅನೇಕ ಜನ ಈ ಪ್ರಶ್ನೆಯನ್ನು ಕೇಳಬಹುದು. ಈ ಜೀವರಾಶಿ ಏನಾಗ್ತಾ ಇದೆ, ಅನೇಕ ಜನ್ಮಗಳ ಕಾಲ ಹುಟ್ಟುತ್ತಾನೆ ಇದ್ದಾರೆ, ಸಾಯ್ತಾನೆ ಇದ್ದಾರೆ. ಹುಟ್ಟು ಸಾವು, ಹುಟ್ಟು ಸಾವು, ಹುಟ್ಟೋದು, ಪುನಃ ಪಾಪಗಳನ್ನ ಮಾಡೋದು, ಪುನಃ ಸಾಯೋದು, ಪುನಃ ಮತ್ತೆ ನರಕವನ್ನ ಅಂದ್ರೆ ಘೋರ ಶಿಕ್ಷೆಗಳನ್ನು ಅನುಭವಿಸೋದು, ಮತ್ತೆ ಅದಕ್ಕನುಗುಣವಾಗಿ ಮತ್ತೆ ಹುಟ್ಟೋದು, ಮತ್ತೆ ಸಾಯೋದು, ಹುಟ್ಟು ಸಾವು, ಹುಟ್ಟು ಸಾವು. ಹಾಗಾದ್ರೆ ಈ ಜೀವರಿಗೆ ರೆಸ್ಟ್ ಸಿಗಬೇಕಲ್ಲ ಸ್ವಲ್ಪ ಸ್ವಲ್ಪ ಕಾಲ. ಈ ಬರೀ ಹುಟ್ಟು ಸಾವುಗಳ ಮಧ್ಯದಲ್ಲಿ ಅವರಿಗೊಂದು ಸ್ವಲ್ಪ ಅಲ್ಪ ಕಾಲ ವಿಶ್ರಾಂತಿ ಇರಲಿ ಅಂತ ಭಗವಂತ ಸ್ವಲ್ಪ ಜಗತ್ತಿನ ಸೃಷ್ಟಿ ಸ್ಥಿತಿ ಯಾವುದನ್ನೂ ಮಾಡದೆ ಜೀವರ ಮೇಲಿನ ಕರುಣೆಯಿಂದ ಭಗವಂತ ತಾನು ಆಲದಲೆಯ ಮೇಲೆ ಮಲಗಿದ್ದಾನೆ. ಮಲಗಿದಂತೆ ಆಕ್ಟ್ ಮಾಡ್ತಾ ಇದ್ದಾನೆ, ಮಲಗಿದಂತೆ ತೋರಿಕೊಳ್ತಾ ಇದ್ದಾನೆ. ಸುಮ್ಮನೆಯಾಗಿ ಮಲಗಿ ಮಲ ಸುಮ್ಮನೆಯಾಗಿ ಮಲಗಿಪ್ಪ, ಸುಮ್ಮನೆ ಮಲಗಿದ್ದಾನೆ ಅಂತ, ಯಾವ ಕಾರಣ ಇಲ್ಲ. ಕೆಲವು ತಂದೆ ತಾಯಿಗಳು ಮಕ್ಕಳಿಗೆ ಕೇಳ್ತಾ ಇರ್ತಾರೆ, ಯಾಕೋ ಸುಮ್ಮನೆ ಮಲ್ಕೊಂಡಿದ್ದಿ ಅಂತ. ಸುಮ್ಮನೆ ಮಲ್ಕೊಂಡಿದ್ದಿ ಅಂದ್ರೆ ನಿನಗೇನೂ ಆಗಿಲ್ಲ, ಯಾಕೆ ಮಲಗಿದ್ದಿ ಅಂತ. ನಿದ್ದೆನೂ ಬಂದಿಲ್ಲ, ಏನೂ ಬಂದಿಲ್ಲ, ಸುಸ್ತು ಆಗಿಲ್ಲ, ಯಾಕೆ ಮಲ್ಕೊಂಡಿದ್ದಿ? ಹಾಗೆ ಇಲ್ಲಿ ಭಗವಂತನಿಗೆ ನಿದ್ದೆಯೇ ಇಲ್ಲ, ನಿದ್ದೆ ಮಾಡಿ ಗೊತ್ತೂ ಇಲ್ಲ ಭಗವಂತನಿಗೆ. ಎಲ್ಲರಿಗೆ ನಿದ್ದೆಯನ್ನು ಕೊಡೋದು ಭಗವಂತನಿಗೆ ಗೊತ್ತು, ಆದರೆ ನಿದ್ದೆ ಮಾಡಿ ಭಗವಂತನಿಗೆ ಗೊತ್ತಿಲ್ಲ. ಸುಮ್ಮನೆಯಾಗಿ ಮಲಗಿದ್ದಾನೆ. ಯಾಕೆ ಮಲಗಿದ್ದಾನೆ? ಸಮಗ್ರ ಜೀವರಾಶಿಗೆ ಅಲ್ಪ ಕಾಲ ವಿಶ್ರಾಂತಿ ಕೊಡ್ಲಿಕ್ಕ ವಿಶ್ರಾಂತಿ ಕೊಡಬೇಕು ಅನ್ನುವ ಚಿಂತನೆಯಿಂದ ಮಲಗಿದಂತೆ ವರ್ತನೆ ಮಾಡ್ತಾ ಇದ್ದಾನೆ, ಆಕ್ಟ್ ಮಾಡ್ತಾ ಇದ್ದಾನೆ. ಸುಮ್ಮನೆಯಾಗಿ ಮಲಗಿಪ್ಪ. ನಮ್ಮ ನಾರಾಯಣಗೂ ಈ ರಮ್ಯಗಡಿಗಡಿಗೂ ಜನ್ಮವೆಂಬುದು ಅವತಾರ. ನಮ್ಮ ನಾರಾಯಣನಿಗಾಗ್ಲಿ, ಈ ರಮ್ಯೆ ಅಂದ್ರೆ ಈ ರಮೆ ಅಂದ್ರೆ ಸಾಕ್ಷಾತ್ ರಮಾದೇವಿ ಲಕ್ಷ್ಮೀದೇವಿಗಾಗ್ಲಿ ಜನ್ಮವನ್ನ ತಾಳೋದು ಅದು ಕೇವಲ ಅವರ ಅವತಾರ, ಅವರ ಇಚ್ಛೆ ಮಾತ್ರ. ಇನ್ನೊಂದು ವಿಚಾರ, ಭಗವಂತ ಆಲದಲೆಯ ಮೇಲೆ ಮಲಗಿದ್ದಾನೆ ಅಂತ ಆಯ್ತು. ಕಲ್ಪ ಪ್ರಳಯದಲ್ಲಿ ಕೆಲವು ನಾಶವಾಗುತ್ತೆ, ಕೆಲವು ಉಳ್ಕೊಂಡಿರುತ್ತೆ. ಬ್ರಹ್ಮ ಪ್ರಳಯದಲ್ಲಿ ಲಕ್ಷ್ಮೀದೇವಿ ಭಗವಂತನನ್ನು ಬಿಟ್ಟರೆ ಬೇರೆ ಯಾರು ಇರೋದಿಲ್ಲ. ಎಲ್ಲರೂ ಎಲ್ಲಿರ್ತಾರೆ ಅಂದ್ರೆ ಭಗವಂತನ ಉದರದಲ್ಲಿರ್ತಾರೆ ಅಂತ. ಎಲ್ಲಿದ್ದಾರೆ ಹಾಗಾದ್ರೆ? ಇಡೀ ಜಗತ್ತು ನಾಶವಾಗಿ ಹೋಗಿದೆ, ಉಳಿದವರೆಲ್ಲ ಎಲ್ಲಿದ್ದಾರೆ? ಭಗವಂತನ ಉದರದ ಉದರದಲ್ಲಿ, ಬ್ರಹ್ಮಾಂಡ ಭಗವಂತನ ಉದರ ಭಾಗದಲ್ಲಿ ಎಲ್ಲರೂ ಕೂಡ ಇದ್ದಾರೆ. ಭಗವಂತ ಮಗುವಿನ ರೂಪವನ್ನು ತಾಳಿಕೊಂಡು, ಚಿಕ್ಕ ಮಗುವಿನ ರೂಪವನ್ನು ತಾಳಿಕೊಂಡು ಮಲಗಿದ್ದಾನೆ. ಆ ಮಗುವಿನ ರೂಪವನ್ನು ನೋಡಬೇಕು ಅನ್ನೋದು ಕೂಡ ತುಂಬಾ ದೇವತೆಗಳ, ತುಂಬಾ ಋಷಿಮುನಿಗಳ ಇಚ್ಛೆಯಾಗಿತ್ತು. ಹಾಗಾಗಿ ಮಗುವಿನ ರೂಪವನ್ನೇ ತಾಳಿಕೊಂಡು, ಅದಕ್ಕೂ ತುಂಬಾ ಕಥೆಗಳೆಲ್ಲ ಇದ್ದಾವೆ. ಚಿಕ್ಕ ಮಗುವಿನ ರೂಪವನ್ನು ತಾಳಿಕೊಂಡು ಶ್ರೀಭೂ ಸಮೇತನಾಗಿ, ಶ್ರೀಭೂ ದುರ್ಗಾ ಸಮೇತನಾಗಿ ಮಲಗಿದ್ದಾನೆ ಭಗವಂತ. ಆ ಮಲಗಿದಂತ ಎಲೆ ಎಷ್ಟು ವಿಸ್ತಾರವಾಗಿದೆ, ಸುಮ್ಮನೆ ಅಂದಾಜಿಗೆ ಹೇಳೋದು ಅಂತಾದ್ರೆ ಅದನ್ನು ಒಂದು ಲೆಕ್ಕಕ್ಕೆ ಮಾಡಿ ಹೇಳಿದ್ದಾರೆ. ಐದು ನೂರು ಕೋಟಿಗೂ ಮೀರಿ ಕಿಲೋಮೀಟರ್ ಅಂತ, ಐದು ನೂರು ಕೋಟಿ ಕಿಲೋಮೀಟರ್ ವಿಸ್ತಾರವಾಗಿರ್ತಕ್ಕಂಥ ಎಲೆ ಅಂತ ಅರ್ಥ. ಒಂದು ಕಿಲೋಮೀಟರ್, ಎರಡು ಕಿಲೋಮೀಟರ್ ಉದ್ದವಾದ ಎಲೆ ಅಲ್ಲ ಅದು, ಐದು ನೂರು ಕೋಟಿ ಕಿಲೋಮೀಟರ್ ವಿಸ್ತಾರವಾಗಿರ್ತಕ್ಕಂಥದ್ದು ಅಂತ ಅರ್ಥ. ಅದನ್ನ ಸಂಸ್ಕೃತದಲ್ಲಿ ಐವತ್ತು ಕೋಟಿ ಯೋಜನೆ ಅಂತ ಹೇಳಿದ್ದಾರೆ. ಅದನ್ನ ನಾವು ನಮ್ಮ ಲೆಕ್ಕಕ್ಕೆ ಮ್ಯಾಚ್ ಮಾಡಿ ಹೇಳೋದು ಅಂತಾದ್ರೆ ಐದು ನೂರು ಕೋಟಿಗೂ ಐದು ನೂರ ಐವತ್ತು ಕೋಟಿಗೂ ಹೆಚ್ಚು ಕಿಲೋಮೀಟರ್ ವಿಸ್ತಾರವಾದ ಆಲದ ಎಲೆಯ ಮೇಲೆ ಭಗವಂತ ಮಲಗಿದ್ದಾನೆ. ಅವನ ರೂಪ ಎಷ್ಟಿದೆ ಅಂತಂದ್ರೆ ಏಳು ಕೋಟಿ ಯೋಜನೆ, ಸುಮಾರು ತೊಂಬತ್ತು ಕೋಟಿ ಕಿಲೋಮೀಟರ್, ತೊಂಬತ್ತು ಕೋಟಿ ಕಿಲೋಮೀಟರ್ ವಿಸ್ತಾರವಾದ ದೇಹವನ್ನು ತಾಳಿಕೊಂಡು ಐದುನೂರು ಕೋಟಿ ಕಿಲೋಮೀಟರ್ ವಿಸ್ತಾರ ವಿಸ್ತಾರವಾದ ಆಲದಲೆ ತೊಂಬತ್ತು ಕೋಟಿ ಕಿಲೋಮೀಟರ್ ವಿಸ್ತಾರವಾಗಿರ್ತಕ್ಕಂತಹ ಶರೀರವನ್ನ ತಾಳಿಕೊಂಡು, ನೋಡಿ ಮಗುವೇ ಭಗವಂತನ ಚಿಕ್ಕ ಶರೀರ, ಅದು ಮಗುವಿನ ಶರೀರ, ಆ ಶರೀರವೇ ಇಷ್ಟು ವಿಸ್ತಾರವಾಗಿದೆ. ಇನ್ನು ಭಗವಂತನ ಬ್ರಹ್ಮಾಂಡ ರೂಪ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ರೂಪ ಇನ್ನೆಷ್ಟು ವಿಸ್ತಾರವಾಗಿರಬಹುದು, ಅದನ್ನು ನಾವು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿಕ್ಕೂ ಬರೋದಿಲ್ಲ, ನಮ್ಮ ಕಲ್ಪನೆಗೂ ಅದು ನಿಲುಕೋದಿಲ್ಲ, ಅದು ಸಿಗೋದಿಲ್ಲ. ಹಾಗಾಗಿ ಭಗವಂತ ಸುಮ್ಮನೆಯಾಗಿ ಸಮಗ್ರ ಜೀವರಾಶಿಗೂ ಕೂಡ ವಿಶ್ರಾಂತಿಯನ್ನು ಕೊಡಬೇಕು ಅನ್ನುವ ಚಿಂತನೆಯಿಂದ, ಕರುಣೆಯಿಂದ ಆಲದಲೇ ಮೇಲೆ ಮಲಗಿದ್ದಾನೆ. ಬೊಮ್ಮನ ಪ್ರಳಯದಲ್ಲಿ, ಬೊಮ್ಮನ ಪ್ರಳಯ ಅಂದ್ರೆ ಬ್ರಹ್ಮದೇವರ ಪ್ರಳಯ, ಅಂದ್ರೆ ಸಮಗ್ರ ಪ್ರಳಯ, ಅಲ್ಲಿ ಯಾರು ಇರೋದಿಲ್ಲ. ಬೊಮ್ಮನ ಪ್ರಳಯದಲ್ಲಿ ತನ್ನರಸಿಯೊಡಗೂಡಿ, ಲಕ್ಷ್ಮೀದೇವಿಯ ಒಡಗೂಡಿ, ಶ್ರೀಭೂ ಸಮೇತನಾಗಿ, ದುರ್ಗಾ ಸಮೇತನಾಗಿ ಸುಮ್ಮನೆಯಾಗಿ ಮಲಗಿಪ್ಪ. ಮಲಗಿದಂತೆ ತೋರಿಸಿಕೊಳ್ತಾ ಇದ್ದಾನೆ, ನಿದ್ರೆಯೇ ಇಲ್ಲ ಅವನಿಗೆ, ಸುಮ್ಮನೆ ಆಕ್ಟ್ ಮಾಡ್ತಾ ಇದ್ದಾನೆ. ಬೇರೆಯವರೆಲ್ಲ ಅನ್ಕೊಳ್ಬೇಕಲ್ಲ, ಭಗವಂತನಿಗೂ ನಿದ್ರೆ ಇದೆ ಅಂತ ಅನ್ಕೊಳ್ಬೇಕಲ್ಲ, ಅದನ್ನು ತೋರಿಸಿಕೊಡೋದಕ್ಕೋಸ್ಕರ ಮಲಗಿದಂತೆ ವರ್ತನೆ ಮಾಡ್ತಾ ಇದ್ದಾನೆ. ನಮ್ಮ ನಾರಾಯಣಗೂ ಈ ರಮ್ಯೆ ಗಡಿಗಡಿಗೂ ಜನ್ಮವೆಂಬುದು ಅವತಾರ. ಭಗವಂತ ಕೃಷ್ಣನಾಗಿ, ನರಸಿಂಹನಾಗಿ, ವಾಮನನಾಗಿ, ತ್ರಿವಿಕ್ರಮನಾಗಿ, ವೇದವ್ಯಾಸನಾಗಿ ಅನೇಕ ಅವತಾರಗಳನ್ನು ತಾಳಿದ್ದಾನೆ ಅನ್ನೋದು ಅದು ಕೇವಲ ಅವನ ಹುಟ್ಟಲ್ಲ, ಅದಕ್ಕೂ ಅದಕ್ಕೂ ಕೂಡ ಸಮಗ್ರ ರೀತಿಯ ಕಾರಣಗಳನ್ನ ಲಕ್ಷ್ಮೀದೇವಿ ಮುಂದೆ ತಾನೇ ವಾದಿಸ್ತಾಳೆ. ಲಕ್ಷ್ಮೀದೇವಿ ಎಲ್ಲಾ ರೀತಿಯಲ್ಲೂ ಸಮರ್ಥನೆಯನ್ನ ಮಾಡಿಕೊಳ್ತಾಳೆ. ಮುಂದೆ ನಾಸ್ತಿಕರೆಲ್ಲ, ಚಾರುವಾಕರೆಲ್ಲ ಇದರ ಬಗ್ಗೆ ಪ್ರಶ್ನೆಗಳನ್ನ ಮಾಡ್ತಾರೆ. ಅದಕ್ಕೆ ಲಕ್ಷ್ಮೀದೇವಿ ಒಳ್ಳೆ ರೀತಿಯ ಉತ್ತರಗಳನ್ನ ಮುಂದೆ ಸುಮಾರು ಒಂದು ಐವತ್ತು ಪದ್ಯ ಆದ್ಮೇಲೆ ಅದಕ್ಕೆಲ್ಲ ಉತ್ತರವನ್ನ ಕೊಡ್ತಾಳೆ. ಜನ್ಮವೆಂಬುದು ಅವತಾರ, ಅವರು ಇಚ್ಛೆಯಿಂದ ಮಾಡುವಂತ ಅವತಾರವೇ ಹೊರತು ಅವರಿಗೆ ಹುಟ್ಟು ಆಯಿತು, ಅವರು ಹುಟ್ಟಿದ್ರು ಅನ್ನುವ ವಿಚಾರ ಬರೋದಿಲ್ಲ. ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿ ಮಕ್ಕಳು ಹುಟ್ಟಿದ್ರು, ಅವರು ಹುಟ್ಟಿದ್ರು ಅಂತ ನಾವು ಹೇಳ್ತಾ ಇರ್ತೀವಿ. ಭಗವಂತ ಹುಟ್ಟಿದ ಅಂತ ನಾವು ಹೇಳ್ಬೇಕಾ? ಆಹಾ, ಭಗವಂತ ಸ್ವಇಚ್ಛೆಯಿಂದ ಅವತಾರ ಮಾಡಿದ, ಸ್ವಇಚ್ಛೆಯಿಂದ ಪ್ರಾದುರ್ಭವಿಸಿದ ಅಂತ ಹೇಳಬೇಕೇ ಹೊರತು ಅವರು ಹುಟ್ಟಿದ್ರು ಅನ್ನುವ ಪ್ರಶ್ನೆಯೇ ಬರೋದಿಲ್ಲ. ಲಕ್ಷ್ಮೀದೇವಿ ಈಗ ಹುಟ್ಟಿದ್ಲು ಅಂತಂದ್ರೆ ಅವತಾರ ತಾಳಿದ್ಲು ಅಂತ ಅರ್ಥ. ಸಮುದ್ರ ಮಥನ ಆಗಬೇಕು, ತನ್ಮೂಲಕವಾಗಿ ದೇವತೆಗಳಿಗೆಲ್ಲ ಅಮೃತ ಸಿಗಬೇಕು, ಜೊತೆಗೆ ಮುಂದೆ ಆ ದೇವತೆಗಳೆಲ್ಲ ಸೇರಿ ಲಕ್ಷ್ಮೀನಾರಾಯಣರ ವಿವಾಹವನ್ನು ನೋಡಬೇಕು. ನೋಡಿ, ಇಷ್ಟೆಲ್ಲ ಕಾರಣ ಇದೆ. ಭಗವಂತನ ಒಂದೊಂದು ಅವತಾರದ ಹಿಂದೆಯೂ ಕೂಡ ಸಜ್ಜನರ ರಕ್ಷಣೆ, ಸಜ್ಜನರ ಹಿತ, ಇದಕ್ಕೋಸ್ಕರವೇ ಆಗಿದೆ ಹೊರತು ತನ್ನ ಸ್ವಾರ್ಥಕ್ಕೋಸ್ಕರ ಭಗವಂತ ಅವತಾರ ಮಾಡಿದ ಅಂತ ಎಲ್ಲೂ ಬರಲೇ ಇಲ್ಲ. ಏನೋ ಕಾರಣ ಇದೆ ಭಗವಂತ ಅವತಾರ ಮಾಡಿದ್ದಾನೆ ಅಂದ್ರೆ, ಅಥವಾ ಭಗವಂತ ಇನ್ಯಾರನ್ನೋ ನಾಶ ಮಾಡಿದ್ದಾನೆ ಅಂದ್ರೆ, ಒಬ್ಬರ ಹಿತ ಅಥವಾ ಒಬ್ಬರ ನಾಶ ಇದನ್ನ ಮಾಡಿದ್ದಾನೆ ಅಂದ್ರೆ ಭಗವಂತ ಏನೋ ಕಾರಣ ಇಟ್ಕೊಂಡೇ ಮಾಡಿರ್ತಾನೆ ಹೊರತು ಕಾರಣ ಇಲ್ಲದೆ ಏನೂ ಮಾಡೋದಿಲ್ಲ ಭಗವಂತ. ರಾಮನಾಗಿ ಕೃಷ್ಣನಾಗಿ ಬಂದಿದ್ದಾನೆ ಅಂದ್ರೆ ಅಲ್ಲೂ ಕೂಡ ಅಷ್ಟೇ ಅಲ್ವಾ?
ಕಂಸನ ದುಷ್ಟ ಕಂಸನನ್ನ, ದುಷ್ಟ ಕೌರವರನ್ನ ನಾಶ ಮಾಡಲಿಕ್ಕೆ ಭಗವಂತ ಕೃಷ್ಣನಾಗಿ ಬಂದ. ಜರಾಸಂಧಾದಿ ದುಷ್ಟರ ನಾಶಕ್ಕೋಸ್ಕರ ಭಗವಂತ ಕೃಷ್ಣನಾಗಿ ಬಂದ. ಇನ್ನು ರಾವಣನ ನಾಶ, ಮಾರೀಚನ ನಾಶ, ಇನ್ನು ಯಜ್ಞಯಾಗಗಳನ್ನ ನಾಶ ಮಾಡುವಂತ, ಯಜ್ಞಯಾಗಗಳಿಗೆ ಉಪಟಳವನ್ನು ಕೊಡುವಂತ ಅನೇಕ ದುಷ್ಟ ರಾಕ್ಷಸರನ್ನ ನಾಶ ಮಾಡ್ಲಿಕ್ಕೋಸ್ಕರ ಭಗವಂತ ತಾನು ರಾಮನಾಗಿ ಬಂದ. ಹಿರಣ್ಯಾಕ್ಷ ಹಿರಣ್ಯಕಶ್ಯಪರ ಸಂಹಾರಕ್ಕೋಸ್ಕರ ಭಗವಂತ ತಾನು ವರಾಹನಾಗಿ ನರಸಿಂಹನಾಗಿ ಬಂದ. ಇನ್ನೆಷ್ಟು ಅವತಾರಗಳನ್ನು ತಾಳಿದ್ದಾನೆ ಅಂದ್ರೂ ಕೂಡ ಅದೆಲ್ಲ ಸಜ್ಜನರ ಹಿತಕ್ಕೋಸ್ಕರವೇ ಆಗಿರತಕ್ಕಂಥದ್ದು. ಭಕ್ತರು ಭಗವಂತನನ್ನ ನಿಜವಾಗಿಯೂ ಪ್ರಾರ್ಥಿಸಿದ್ರು ಅಂತಾದ್ರೆ, ಯಾವ ಸ್ವಾರ್ಥ ಇಲ್ಲದೆ ಪ್ರಾರ್ಥಿಸಿದ್ರು ಅಂತಾದ್ರೆ, ಭಗವಂತ ನೀನೇ ನಮಗೆ ಎಲ್ಲ ಅಂತ ಎಲ್ಲವನ್ನೂ ಬಿಟ್ಟು ಭಗವಂತನಿಗೆ ಶರಣಾದ್ರೆ ಭಗವಂತ ನಿಜವಾಗಿ ಅವತಾರ ಮಾಡ್ತಾನೆ. ಅವತಾರ ಮಾಡಿ ಅಂತ ಭಕ್ತರನ್ನ ರಕ್ಷಣೆ ಮಾಡ್ತಾನೆ ಅನ್ನೋದಕ್ಕೆ ಈ ಎಲ್ಲ ಉದಾಹರಣೆಗಳು ಅದಕ್ಕೆ ಸಾರ್ಥಕವನ್ನು ತಂದುಕೊಡುತ್ತೆ. ನಮ್ಮ ಜೀವನದಲ್ಲೂ ಕೂಡ ಭಗವಂತ ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡಬೇಕು, ನಮಗೂ ಕೂಡ ಅವನ ದರ್ಶನವನ್ನು ಕೊಡಬೇಕು ಅಂತಾದ್ರೆ ನಾವು ಕೂಡ ಅವನ ಶರಣಾಗತಿಯನ್ನ ಮಾಡಿದರೆ, ಅವನಿಗೆ ಶರಣಾದರೆ ಮಾತ್ರ ಅದೆಲ್ಲವೂ ಸಾಧ್ಯ ಆಗ್ತದೆ. ಹೀಗೆ ಈ ಮೂರನೇ ಪದ್ಯದಲ್ಲಿ ಅನೇಕ ವಿಚಾರಗಳನ್ನು ಹೇಳಿದ್ದಾರೆ, ಅದನ್ನ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ದೀವಿ. ಇನ್ನೂ ಅನೇಕ ವಿಚಾರಗಳಿದ್ದಾವೆ, ಅನೇಕ ಪ್ರಶ್ನೆಗಳಿದ್ದಾವೆ, ಅದನ್ನ ಮುಂದೆ ಬರುವಂತಹ ಪದ್ಯದಲ್ಲಿ ನೋಡ್ತಾ ಹೋಗೋಣ. ಹರೀಶ್ ನಿವಾಸ, ನಮಸ್ಕಾರ.